ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ Pisumaatu Raj. ಇವತ್ತಿನ ವಿಡಿಯೋ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ, ವಿಡಿಯೋದಲ್ಲಿ ಅಥವಾ ನೀವು ಬ್ಯಾಕ್ಗ್ರೌಂಡ್ ಚೇಂಜ್ ಇರೋ ಜಾಗದಲ್ಲಿ ನಿಮ್ಮ ವಿಡಿಯೋನ ಹೇಗೆ ಎಡ್ ಮಾಡೋದು ಅಥವಾ ಬ್ಯಾಕ್ಗ್ರೌಂಡ್ ಹೇಗೆ ರಿಮೂವ್ ಮಾಡೋದು ಅಂತ ಅಂದರೆ, ಮೊದಲಿಗೆ ನೀವು ಯಾವುದಾದ್ರೂ ಅಪ್ಲಿಕೇಶನ್ kinemaster, ಪವರ್ ಡೈರೆಕ್ಟರ್ ಅಥವಾ ಅಲೈಟ್ ಮೋಷನ್ ಯೂಸ್ ಮಾಡ್ತಿದ್ರೆ ಯಾವುದಾದ್ರೂ ಒಂದು ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ಕೊತೀನಿ. ಓಕೆ, ಇಲ್ಲಿ ಓಪನ್ ಮಾಡಿದ ತಕ್ಷಣ kinemaster ಓಪನ್ ಮಾಡಿದ್ದೀನಿ. ಇಲ್ಲಿ ಕ್ರಿಯೇಟ್ ನ್ಯೂ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ಥರ ಯಾವ ಎಕ್ಸ್ಪೆಕ್ಟೇಷನಲ್ಲಿ ಬೇಕೋ ಆ ಥರ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು 4x5ನ ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಮೊದಲಿಗೆ ನಿಮಗೆ ಬ್ಯಾಕ್ಗ್ರೌಂಡ್ ಕೇಳುತ್ತೆ. ಅಂದರೆ ನೀವು ಬ್ಯಾಕ್ಗ್ರೌಂಡ್ ಯಾವ ಫೋಟೋನ ಚೇಂಜ್ ಮಾಡ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಫೋಲ್ಡರಲ್ಲಿದೆ ಆ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಾನು ಯಾವುದಾದ್ರೂ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ ಬ್ಯಾಕ್ಗ್ರೌಂಡ್ಗೆ, ಯಾಕಂದರೆ ನೀವು ಮಾಡೋ ವೀಡಿಯೋಗೂ ಅದಕ್ಕೂ ಮ್ಯಾಚ್ ಆಗಬೇಕು. ಆ ಥರ ಒಂದು ಫೋಟೋನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಓಕೆ, ನಿಮ್ಮ ಹತ್ರ ಯಾವ ಮೊಬೈಲ್ನಲ್ಲಿ ಯಾವ ಫೋಲ್ಡರಲ್ಲಿ ಆ ಥರ ಬ್ಯಾಕ್ಗ್ರೌಂಡು ಫೋಟೋ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಾನೊಂದು ಬ್ಯಾಕ್ಗ್ರೌಂಡ್ ಫೋಟೋ ಅಂದರೆ ಓಕೆ, ಒಂದು ಬ್ಯಾಕ್ಗ್ರೌಂಡ್ ಫೋಟೋನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಓಕೆನಾ, ಇದನ್ನು ಸ್ಕ್ರೀನ್ಗೆ ಸೆಟ್ ಮಾಡ್ಕೋಬೇಕು. ಓಕೆ, ಪ್ಲಸ್ ಐಕನ್ ಮಾಡಿ ಕ್ಲಿಕ್ ಮಾಡಿಬಿಟ್ಟು ಸ್ಕ್ರೀನ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂತರ ಬ್ಯಾಕ್ ಹೋಗಿ ಇದನ್ನು ಫೋಟೋನ ನಿಮಗೆ ಎಷ್ಟು ಸೆಕೆಂಡ್ ಬೇಕೋ ವೀಡಿಯೋ. ಓಕೆ, ನಾನೊಂದು 10 ಸೆಕೆಂಡ್ ಇಟ್ಕೊಂಡಿರ್ತೀನಿ. ನಂತರ ಇದ್ರ ಮೇಲೆ ನೀವು ಈ ಫೋಟೋ ಮೇಲೆ ನಿಮ್ಮ ವೀಡಿಯೋ ಅಥವಾ ರೆಕಾರ್ಡ್ ಮಾಡಿರೋ ಕಂಟೆಂಟ್ ವೀಡಿಯೋ ಇರುತ್ತೆ, ಅದನ್ನು ವಿಡಿಯೋ ಮಾಡಬೇಕಾದ್ರೆ ನೀವು ಬ್ಯಾಕ್ಗ್ರೌಂಡ್ ಗ್ರೀನ್ ಸ್ಕ್ರೀನ್, ಬಟ್ಟೆ ಆಗಲಿ ಅಥವಾ ಗೋಡೆ ಆಗಲಿ ನಡೆಯುತ್ತೆ, ಫುಲ್ಲು ಗ್ರೀನ್ ಇರೋದು ಬೇಕು. ಆ ವಿಡಿಯೋನ ಹೇಗೆ ಎಡ್ ಮಾಡೋದು ಅಂತ ಇವತ್ತು ತಿಳಿಸ್ಕೊಡ್ತೀನಿ. ಇದರಲ್ಲಿ ಆಪ್ಷನ್ ಬರುತ್ತೆ Croma key ಅಂತ, ಅದನ್ನು ಬನ್ನಿ ತೋರಿಸ್ತೀನಿ. ನಿಮಗೆ ಆ ವಿಡಿಯೋ ರೆಕಾರ್ಡ್ ಮಾಡೋದಿದ್ದರೆ ಲೇಯರ್ ಮೇಲೆ ಆ್ಯಡ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ನಿಮಗೆ ಇದರಲ್ಲೇ ಕೈನ್ ಮಾಸ್ಟರ್ನಲ್ಲೇ ಆ ಗ್ರೀನ್ ಸ್ಕ್ರೀನ್ ವಿಡಿಯೋನ ಡೌನ್ಲೋಡ್ ಮಾಡಿ ಹೇಗೆ ಎಡ್ ಮಾಡೋದಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ತೀನಿ, ಪಿಕ್ಸೆಲ್ ಬೇನಲ್ಲಿ ಇಲ್ಲೇ ನಾನು ಸರ್ಚ್ ಮಾಡ್ತೀನಿ ಗ್ರೀನ್ ಸ್ಕ್ರೀನ್ ವಿಡಿಯೋ ಅಂತ. ಗ್ರೀನ್ ಸ್ಕ್ರೀನ್, ಓಕೆ, ಇಲ್ಲಿ ಗ್ರೀನ್ ಸ್ಕ್ರೀನ್ ಇರೋ ವಿಡಿಯೋಗಳು ಬಂತು. ಇದರಿಂದ ವಿಡಿಯೋನ ಓಕೆ, ನಾನು ಇಲ್ಲೊಂದು ಟೈಗರ್ ಬರ್ತಾ ಇರೋ ವಿಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ, ಡೌನ್ಲೋಡ್ ಮಾಡ್ತೀನಿ.
ಓಕೆ, ಡೌನಲ್ಲಿ ಆಯಿತು. ಈಗ ಕ್ಯಾನ್ಸಲ್ ಮಾಡ್ತೀನಿ. ಓಕೆ, ಇದನ್ನು ಕೆಳಗಡೆ ಲೇಯರ್ ಮೇಲೆ ಈ ಲೇಯರ್ನ ಎಡ್ ಆಗಿದೆ. ಇದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ಕ್ರೀನಲ್ಲಿ, ಅಂದರೆ ಯಾವ ಜಾಗದಲ್ಲಿ ಅಂತ. ಓಕೆ, ಇದನ್ನು ಗ್ರೀನ್ ಸ್ಕ್ರೀನ್ ಹೇಗೆ ರಿಮೂವ್ ಮಾಡೋದು ಅಂದರೆ, ಮೊದಲಿಗೆ ಈ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸೈಡಲ್ಲಿ ಇದೆ ನೋಡಿ, ಅದನ್ನು ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಡೌನ್ ಮಾಡ್ತಾ ಹೋದರೆ ನಿಮಗೆ ಕೆಳಗಡೆ ಒಂದು ಆಪ್ಷನ್ ಬರುತ್ತೆ, ಕ್ರೋಮಾ ಕೀ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎನೇಬಲ್ ಮಾಡ್ಕೋಬೇಕು ನೀವು. ಆಫ್ ಇದೆ ಆಲ್ರೆಡಿ ಡಿಫಾಲ್ಟಲ್ಲಿ, ಅದನ್ನು ಎನೇಬಲ್ ಮಾಡ್ಕೊಳ್ಳಿ. ಓಕೆ, ಎನೇಬಲ್ ಮಾಡಿ ತಕ್ಕೊಂಡ ತಕ್ಷಣ ನೀವು ಗ್ರೀನ್ ಸ್ಕ್ರೀನೇ ಇರೋದನ್ನ ಇಲ್ಲಿ ಕೆಳಗಡೆ ಕಲರ್ ಸೆಲೆಕ್ಟ್ ಕೇಳುತ್ತೆ ನೋಡಿ. ಕಲರ್ ಸೆಲೆಕ್ಟ್ ಅಂದರೆ ನಿಮ್ಮ ಬ್ಯಾಕ್ಗ್ರೌಂಡ್ ಅದು ಯಾವ ಗ್ರೀನ್ ಸ್ಕ್ರೀನ್ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ಅಲ್ಲಿ ಗ್ರೀನ್ ಸ್ಕ್ರೀನ್ ಇರೋದನ್ನ ಡಿಫಾಲ್ಟ್ನಲ್ಲಿ ಸೆಲೆಕ್ಟ್ ಇದೆ, ಹಾಗಾಗಿ ಆಟೋಮೆಟಿಕ್ಲಿ ರಿಮೂವ್ ಆಗಿದೆ. ರಿಮೂವ್ ಆದಮೇಲೂ ಅದು ಕರೆಕ್ಟಾಗಿ ಅಡ್ಜಸ್ಟ್ ಆಗಿರೋದಿಲ್ಲ, ಕೆಲವು ಇನ್ನೂ ಗ್ರೀನ್ ಕಾಣಿಸ್ತಾ ಇರುತ್ತೆ. ಅದನ್ನು ನೀವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ, ನಾನು ಅಡ್ಜಸ್ಟ್ ಮಾಡಿದ್ದೀನಿ. ಓಕೆನಾ? ಆಮೇಲೆ ಇದನ್ನು ಎಲ್ಲಿಂದ ಬರ್ತಾಯಿದೆ ಚೆನ್ನಾಗಾಗಿ ಎಫೆಕ್ಟ್ ಕಾಣಿಸ್ಬೇಕು ನಿಮಗೆ. ಓ, ಕರೆಕ್ಟಾಗಿ ನಿಜವಾಗಿ ಅದೇ ಜಾಗ. ನಾನು ಇದು ಎಕ್ಸಾಂಪಲ್ಗೋಸ್ಕರ ಟೈಗರ್ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವೇ ನಿಂತ್ಕೊಂಡು ಈ ದಾರಿಯಲ್ಲಿ ನಿಂತ್ಕೊಂಡು ಕಂಟೆಂಟ್ನ ಹೇಳ್ತಾ ಇರೋ ಹಾಗೆ ನೀವು ಕೂಡ ವಿಡಿಯೋ ಎಡಿಟಿಂಗ್ ಮಾಡ್ಕೋಬೋದು. ಓಕೆನಾ? ಓಕೆ, ನಾನು ಟೈಗರ್ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ ಈಗ. ಓಕೆ ಓಕೆ, ಟೈಗರ್ ಬರ್ತಾ ಇರೋದು ನೋಡ್ತಾ ಇದ್ದೀರಾ? ಎಫೆಕ್ಟ್ ಚೆನ್ನಾಗಿ ಬಂದಿದೆ. ಓಕೆ, ಡನ್, 100%. ಇದೇ ಥರ ನೀವು ವೀಡಿಯೋಗಳನ್ನ ಮಾಡ್ಬೋದು. ಯಾವುದಾದ್ರೂ ನೀವು ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬ್ ಯೂಸ್ ಮಾಡ್ತಿದ್ರೆ ನಿಮಗೆ ವೀಡಿಯೋಕ್ಕೋಸ್ಕರ ಗ್ರೀನ್ ಸ್ಕ್ರೀನ್ನ ಯೂಸ್ ಮಾಡಬೇಕಾಗತ್ತೆ. ಓಕೆನಾ? Background ರಿಮೂವಲ್ ಅಂದರೆ ನೀವು ಯಾವುದಾದ್ರೂ ಬೆಟ್ಟದ ಮೇಲೋ ಅಥವಾ ಬೆಟ್ಟದ ಮೇಲೆ ಅಂತಿಲ್ಲ, ದಾರಿಲೋ ಅಥವಾ ಯಾವುದಾದ್ರೂ ಡಿಜಿಟಲ್ ಆರ್ಟ್ ಅಥವಾ ಬ್ಯಾಕ್ಗ್ರೌಂಡ್ ಫೋಟೋಗಳ ಮೇಲೆ ನೀವು ನಿಂತ್ಕೊಂಡು ಹೇಳ್ತಾ ಇರೋ ಥರ ಅಥವಾ ಬ್ಯಾಕ್ಗ್ರೌಂಡ್ ನಿಮ್ಮ ಕ್ಲಿಯರ್ನೆಸ್ ಅಂದರೆ ನಿಮ್ಮ ವೀಡಿಯೋಗೆ ಚೆನ್ನಾಗಿ ಕಾಣಿಸುತ್ತೆ. ಆ ಥರ ಎಡ್ ಮಾಡಬೇಕಂದ್ರೆ ಈ ಥರ ಎಡ್ ಮಾಡ್ಕೊಳ್ಳಿ. ಓಕೆನಾ? ಈ ಥರ ಗ್ರೀನ್ ಸ್ಕ್ರೀನ್. ಒಂದು ವೇಳೆ ಇದು ಗ್ರೀನ್ ಇರೋ ಜಾಗದಲ್ಲಿ ನೀವು ಯಾವುದಾದ್ರೂ ಬೇರೆ ಬಟ್ಟೆ ಫುಲ್ ರೆಡ್ ಆಗಿರ್ಬೋದು ಅಥವಾ ಬ್ಲೂ ಆಗಿರ್ಬೋದು, ಅದು ಆಗಿದ್ದರೆ ಕ್ರೋಮಾ ಕೀ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಕೆಳಗಡೆ ಕೀ ಕಲರ್ ಅಂತಿದೆ ನೋಡಿ, ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಎಲ್ಲ ಕಲರ್ ಆಪ್ಷನ್ನು ಇದೆ. ನೀವು ಬ್ಯಾಕ್ಗ್ರೌಂಡ್ ಯಾವ ಬಟ್ಟೆ ಮೇಲೆ ಸೆಲೆಕ್ಟ್ ಮಾಡಿರ್ತೀರ ಕರೆಕ್ಟಾಗಿ ಅದೇ ಮ್ಯಾಚ್ ಮಾಡ್ಕೋಬೇಕು. ಒಂದು ವೇಳೆ ನಾನು ರೆಡ್ ಮಾಡಿಕೊಂಡೆ ಅಂದರೆ ಅದು ಆಗೋದಿಲ್ಲ. ಓಕೆನಾ? ಹಿಂಗಾಗ್ಬಿಟ್ಟು ಅದು ಕರೆಕ್ಟ್ ಮ್ಯಾಚ್ ಆಗೋ ಗ್ರೀನ್ ಕಲರೇ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಾ?
ಓಕೆ, ಕರೆಕ್ಟಾಗಿ ಟೈಗರೇ ಏನೋ ನಡೆದು ಬರ್ತಾ ಇರೋ ಥರ ನಮಗೆ ಎಫೆಕ್ಟ್ ಕಾಣಿಸ್ತಾ ಇದೆ. ಅದರ ಬ್ಯಾಕ್ಗ್ರೌಂಡ್ ಎಲ್ಲನೂ ರಿಮೂವ್ ಆಗಿದೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ವೀಡಿಯೋ ಮಾಡೋದಿದೆ ನಾನು, ಸರಿನಾ? ಓಕೆ, thank you ಸ್ನೇಹಿತರೆ ಈ ವಿಡಿಯೋ ನೋಡಿದ್ದಕ್ಕೆ.